ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು Sree Harsha, crazy money with Sri Kannada ಚಾನಲಿಂದ. ಇವತ್ತು 13 ಜನವರಿ. ಮಾರ್ಕೆಟಲ್ಲಿ ಏನಾಗ್ಬೋದು, ನಿನ್ನೆ ಏನಾಯಿತು, ಇವತ್ತೇನಾಗ್ಬೋದು ಡೀಟೇಲಾಗಿ ಅರ್ಥ ಮಾಡ್ಕೊಳ್ಳೋಣಂತೆ. ಇದುವರೆಗೂ ನೀವು ನನ್ನ ಯೂಟ್ಯೂಬ್ ಚಾನಲ್ ಜಾಯ್ನ್ ಆಗಿಲ್ಲ ಅಂದರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಹಿಟ್ ಮಾಡಿ. ನಿಮಗೆ ಪ್ರತಿಯೊಂದು ಲೇಟೆಸ್ಟ್ ಇನ್ಫಾರ್ಮೇಷನ್ ಸಿಗ್ತಾ ಹೋಗುತ್ತೆ. ಇವತ್ತು ನಿನ್ನೆ ಏನಾಯಿತು ನೋಡೋಣ. ನಿನ್ನೆ ಆ್ಯಕ್ಚುಲಿ ನಿಮಗೆ ಹೇಳ್ತಾ ಇದ್ದೆ, ಬ್ಯಾಂಕ್ ನಿಫ್ಟಿಲಿ ಪ್ರಾಬಬ್ಲಿ ಒಂದು ರಿವರ್ಸಲ್ ಆಗೋ ಸಂಭಾವನೆ ಕಾಣಿಸ್ತಾ ಇದೆ ಅಂತ. ಬಟ್ ಅದನ್ನು ಕೂಡ ಮಾರ್ಕೆಟ್ ಬ್ರೇಕ್ ಮಾಡಿಬಿಡ್ತು. ಸೊ ಓವರಾಲ್ ಇವಾಗಲೂ ಕೂಡ ಬೈ ಆನ್ ಡಿಪ್ಸೇ ಇದೆ. ಮಾರ್ಕೆಟ್ ಎಲ್ಲಿವರೆಗೂ 13,700 ಕೆಳಗೆ ಹೋಗಲ್ಲ, ಮಾರ್ಕೆಟಲ್ಲಿ ಬೈ ಆನ್ ಡಿಪ್ಸ್ ಕಂಟಿನ್ಯೂ ಆಗೋ ಸಾಧ್ಯತೆ ಜಾಸ್ತಿನೇ ಇರುತ್ತೆ. ಅದೇ ನೀವು ಈಗ ಗ್ಲೋಬಲ್ ಮಾರ್ಕೆಟ್ಸನ್ನು ನೋಡೋದಾದರೆ, ಗ್ಲೋಬಲ್ ಮಾರ್ಕೆಟ್ಸಲ್ಲಿ ಮೊನ್ನೆ ಏನಾಯಿತು, ಒಂದು ನೆಗೆಟಿವ್ ಸಿಗ್ನಲ್ ಬಂದಿತ್ತು, ಸ್ವಲ್ಪ ಕರೆಕ್ಷನ್ ಆಯಿತು. ನಿನ್ನೆ ಆ್ಯಕ್ಚುಲಿ ಆಲ್ಮೋಸ್ಟ್ ಫ್ಲ್ಯಾಟಾಗಿ ಕ್ಲೋಸ್ ಆಗಿದೆ. ನಾವು ಇಲ್ಲಿಂದ ಮೇಲೆ ಹೋಗುತ್ತಾ ಕೆಳಗೆ ಬರುತ್ತಾ ಮಾರ್ಕೆಟ್ ನೋಡಬೇಕಾಗತ್ತೆ. ಓವರಾಲ್ ಆ್ಯಕ್ಚುಲಿ ಪಾಸಿಟಿವ್ ಆಗಿ ಕಾಣಿಸ್ತಾ ಇದೆ. Especially the small cap index ಏನಿದೆ ಅದು ಆ್ಯಕ್ಚುಲಿ ತುಂಬ ಸ್ಟ್ರಾಂಗ್ ಆಗಿದೆ. ಬೇರೆ ಬಿಗ್ಗರ್ ಕಂಪ್ನೀಸ್ ಏನಿದೆ ಅದು ಸ್ವಲ್ಪ ಕರೆಕ್ಷನ್ ಮೋಡಲ್ಲಿದೆ. ಅದು ಬಿಟ್ಟು ನೀವು ಯುರೋಪಿಯನ್ ಮಾರ್ಕೆಟ್ಸ್ ನೋಡೋದಾದರೂ ಫ್ಲ್ಯಾಟಿಂದ ನೆಗೆಟಿವ್ ಆಗಿ ನಿನ್ನೆ ಕ್ಲೋಸ್ ಆಗಿದೆ. ಸೊ ಓವರಾಲ್ ಗ್ಲೋಬಲ್ ಸಂಕೇತದಲ್ಲಿ ಏನು ಅಂತ ಎಕ್ಸ್ಟ್ರಾರ್ಡಿನರಿ ಚೇಂಜಸ್ ಇಲ್ಲ, ಎಲ್ಲ ಫ್ಲ್ಯಾಟ್ ಆಗಿದೆ. ಅದೇ ಇವಾಗ ನೀವು ಫ್ಯೂಚರ್ಸ್ ನೋಡೋದಾದರೂ ಫ್ಲ್ಯಾಟಾಗಿ ಆ್ಯಕ್ಚುಲಿ ಓಪನ್ ಆಗೋದು ಎಲ್ಲ ಕಾಣಿಸ್ತಾ ಇದೆ. ಬಟ್ ಇಂಡಿಯನ್ ಮಾರ್ಕೆಟಲ್ಲಿ ಮತ್ತೆ ಫ್ಯೂಚರ್ಸ್ ತೋರಿಸ್ತಾ ಇರೋ ಪ್ರಕಾರ ಮತ್ತೆ ನಾವು ಪಾಸಿಟಿವ್ ಓಪನ್ ಆಗೋ ಸಾಧ್ಯತೆ ಇದೆ. ನಾವು ಮತ್ತೆ ಗ್ಯಾಪ್ ಅಪ್ ಓಪನ್ ಆಗೋ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಈಗ ಗ್ಯಾಪ್ ಅಪ್ ಓಪನಿಂಗ್ ಆದಮೇಲೆ ಹೋಲ್ಡ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಯಾಕೆ ಅಂದರೆ ಇವತ್ತು ನಾಳೆ ತುಂಬ ಇಂಪಾರ್ಟೆಂಟು ಮಾರ್ಕೆಟ್ಗೆ. ಯಾಕಂದರೆ ಆಪ್ಷನ್ ಎಕ್ಸ್ಪೈರಿ ಇರುತ್ತೆ ನಾಳೆ. ನಾಳೆ ಆಪ್ಷನ್ ಎಕ್ಸ್ಪೈರಿ ಇರೋ ಕಾರಣದಿಂದ ಮಾರ್ಕೆಟಲ್ಲಿ 14,500ರಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ ಕಾಲ್ಸಲ್ಲಿ. ಆದ್ದರಿಂದ ಮಾರ್ಕೆಟು ಇದಕ್ಕಿಂತ ಜಾಸ್ತಿ ಮೇಲೆ ಹೋಗೋಕ್ಕೆ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟು 14,500 ಅಲ್ಲಿರೋದ್ರಿಂದ ಮಾರ್ಕೆಟು 14,500 ಮೇಲೆ ಕ್ಲೋಸ್ ಮಾಡೋದಕ್ಕೆ ಬೇರ್ಸ್ ಅಲೋ ಮಾಡೋದಿಲ್ಲ. ಇನ್ಫ್ಯಾಕ್ಟ್ ಮಾರ್ಕೆಟು ಅದಕ್ಕಿಂತ ಮೇಲೆ ಹೋಯಿತು ಅಂದರೆ ಬುಲ್ಸ್ ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ ಅಂತ ಅರ್ಥ. ಅದ್ರ ಪ್ರಕಾರ ಪ್ರಾಬಬ್ಲಿ 14,700, 800, 15,000ನ್ನು ದಾಟೋ ಸಾಧ್ಯತೆಗಳಿರುತ್ತೆ. ಈಗ ಸದ್ಯಕ್ಕಂತೂ ಸೆನ್ಸೆಕ್ಸು 50,000ದ ರೇಂಜ್ ಹತ್ತತ್ರ ಇದೆ. ಸೊ ಸೆನ್ಸೆಕ್ಸ್ 50,000 ಟಚ್ ಮಾಡೋ ಸಂಭಾವನೆಯೂ ಇರುತ್ತೆ. ಸೊ ಓವರಾಲ್ ಆ್ಯಕ್ಚುಲಿ ಮಾರ್ಕೆಟಲ್ಲಿ ಸಿಕ್ಕಾಪಟ್ಟೆ ಪಾಸಿಟಿವ್ ಮೂಮೆಂಟಮ್ ಇದೆ. ಈ ಪಾಸಿಟಿವ್ ಮೂಮೆಂಟಮ್ ಏನಿದೆ ಇದು ಮಾರ್ಕೆಟಲ್ಲಿ ಒಂಥರ ಯೂಫೋರಿಯಾ ಕ್ರಿಯೇಟ್ ಮಾಡ್ತಾ ಇದೆ, ಬಿಟ್ಕಾಯಿನ್ ಹೇಗೆ ಕ್ರಿಯೇಟ್ ಮಾಡ್ತೋ ಅದೇ ಥರ. ಸೊ ಎಲ್ಲರೂ ಆ್ಯಕ್ಚುಲಿ ಬೈ ಮಾಡ್ತಾನೆ ಇದ್ದಾರೆ. ನಾವು ಕಾಷಿಯಸ್ ಹೇಳ್ತಾ ಇದ್ದರೂ ಕೂಡ ಬೈ ಮಾಡ್ತಾರೆ. ಬೈ ಮಾಡೋದು ಇದಲ್ಲ, ಬೈ ಮಾಡಿದಾಗ ನಿಮ್ಮ ಸ್ಟಾಪ್ ಲಾಸ್ ಏನಿದೆ ಇದು ತುಂಬ ದೊಡ್ಡದಾಗ್ತಾ ಇದೆ.
ಮತ್ತು ಪ್ರಾಫಿಟ್ ಬರ್ತಾ ಇದ್ದಾಗ ನೀವು ಬುಕ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಪ್ರಾಫಿಟ್ ಬುಕ್ ಮಾಡಲಿಲ್ಲ ಅಂದರೆ ಅದೇ ಪ್ರಾಫಿಟ್ಟು ನೆಗೆಟಿವ್ ಆಗೋ ಸಂಭಾವನೆಯೂ ತುಂಬ ಜಾಸ್ತಿ ಇರುತ್ತೆ. ಸೊ ಆದ್ದರಿಂದ ಸ್ವಲ್ಪ ಕೇರ್ಫುಲ್ ಆಗಿರಿ. ಬಟ್ ಮಾರ್ಕೆಟಲ್ಲಿ ಇವಾಗಲೂ ಕೂಡ ಬೈ ಆನ್ ಡಿಪ್ಸೇ ಇದೆ, ಅದು ಕಂಟಿನ್ಯೂ ಆಗುತ್ತೆ. 13,700 ಎಲ್ಲಿವರೆಗೂ ಬ್ರೇಕ್ ಆಗಲ್ಲ ಮಾರ್ಕೆಟು, ಅಲ್ಲಿವರೆಗೂ ಮಾರ್ಕೆಟಲ್ಲಿ ಬೈ ಆನ್ ಡಿಪ್ಸ್ ಕಂಟಿನ್ಯೂ ಆಗುತ್ತೆ. ಬಟ್ ಈಗ ಏನಾಗಿದೆ ಅಂದರೆ ಸಿಕ್ಕಾಪಟ್ಟೆ ಬಬಲ್ ಕ್ರಿಯೇಟ್ ಆಗ್ತಾ ಇದೆ. ಆ ಬಬಲ್ ಯಾವಾಗ ಬೇಕಾದರೂ ಬರ್ಸ್ಟ್ ಆಗ್ಬೋದು. ಅದು ಎಲ್ಲಿವರೆಗೂ ಆಗಲ್ಲ ಅಲ್ಲಿವರೆಗೂ ಮಾರ್ಕೆಟ್ ಹೀಗೆ ಮೇಲೆ ಹೋಗ್ತಾ ಇದೆ. 14,800ರಿಂದ 15,000ದ ರೇಂಜ್ ಏನಿದೆ ಇದು ಮಾರ್ಕೆಟ್ಗೆ ಪೀಕ್ ಆಗತ್ತೆ. ಯಾಕಂದರೆ ಇಲ್ಲಿ ಎಲ್ಲ brokerage, majority of the brokerage houses target, ಈ ಪೂರ್ತಿ ವರ್ಷದ ಟಾರ್ಗೆಟು ಅದು ಇವಾಗಲೇ ರೀಚ್ ಆಗಿಬಿಟ್ರೆ ಅಲ್ಲಿಂದ ಎಕ್ಸಿಟ್ ಆಗೋದೇ ಬೆಸ್ಟ್ ಆಗುತ್ತೆ. ಸೊ ಅದನ್ನು ನೀವು ಯೋಚನೆ ಮಾಡಬೇಕಾಗತ್ತೆ. ಅದು ಬಿಟ್ಟರೆ ಓವರಾಲ್ ಮಾರ್ಕೆಟ್ ಪಾಸಿಟಿವ್ ಆಗೇ ಕಾಣಿಸ್ತಾ ಇದೆ. ಇದರಲ್ಲಿ ಬ್ರೆಡ್ತ್ ತುಂಬ ಚೆನ್ನಾಗೇ ಇದೆ. ಓವರಾಲ್ ಮಾರ್ಕೆಟ್ ಚೆನ್ನಾಗೇ ಮೂವ್ ಆಗ್ತಾ ಇದೆ. ಅದರಿಂದ ಬೈ ಆನ್ ಡಿಪ್ಸ್ ಕಂಟಿನ್ಯೂ ಆಗುತ್ತೆ. ನಿಮ್ಮ ಸ್ಟಾಕ್ ಸ್ಪೆಸಿಫಿಕ್ ಆಪರ್ಚುನಿಟೀಸ್ ಇದ್ದೇ ಇರುತ್ತೆ. ಮೇನಾಗಿ ನೀವು ನೋಡಬೇಕಾಗಿರೋದು, ನಾನು ನಿಮ್ಗೆ ಹೇಳ್ತಾ ಇದ್ದಂಗೆ 14,500 ಕೆಳಗೆ ಹೋಗೋದ್ರಿಂದ ಲಾಸ್ಟ್ ವೀಕಲ್ಲೂ ನೀವು ನೋಡ್ಬೋದು, ವೆಡ್ನೆಸ್ಡೇ ಥರ್ಸ್ಡೇಯಲ್ಲಿ ಲಾಸ್ಟ್ 2 ದಿವಸ ಮಾರ್ಕೆಟ್ ಕೆಳಗೆ ಹೋಗಿತ್ತು. ಸೊ ಆ ಆಪರ್ಚುನಿಟಿ ಇರುತ್ತೆ. ಸೊ ಅದನ್ನು ಪ್ರಾಬಬ್ಲಿ ಸ್ವಲ್ಪ ನೀವು ಹುಷಾರಾಗಿ ನೋಡಬೇಕಾಗತ್ತೆ. ಎಲ್ಲಿವರೆಗೂ ಮಾರ್ಕೆಟ್ ಅದು ಹೋಲ್ಡ್ ಮಾಡೋಕ್ಕೆ ಸಾಧ್ಯ ಇದೆ 14,500, ಪ್ರಾಬಬ್ಲಿ ನಾವು 14,800 15,000ನೂ ಬರೋ ಸಾಧ್ಯತೆಗಳು ಇರುತ್ತೆ. ಸೊ ಓವರಾಲ್ ನೀವು ಇದನ್ನು ನೋಡೋದಾದರೆ, ಕಮೋಡಿಟೀಸ್ ನೋಡೋದಾದರೆ ಗೋಲ್ಡ್ ಸಿಲ್ವರ್ ಈಗ ಪಾಸಿಟಿವ್ ಆಗ್ತಾಯಿದೆ. ನಾನು ನಿಮ್ಗೆ ಹೇಳ್ತಾನೆ ಬಂದಿದ್ದೆ ಈ ಲೆವೆಲಲ್ಲಿ ಒಂದು ಪಾಸಿಟಿವ್ ಮೂಮೆಂಟಮ್ ಬರ್ಬೋದು ಅಂತ. ಗೋಲ್ಡ್ ಸಿಲ್ವರ್ ಇವಾಗ ಸ್ಟ್ರೆಂತ್ ತೊಗೊತಾ ಇದೆ. ಅದೇ ಕ್ರೂಡ್ ಆಯಿಲ್ ಆ್ಯಕ್ಚುಲಿ ನೆಗೆಟಿವ್ ಆಗ್ತಾ ಇಲ್ಲ, ಅಲ್ಲಿ ಕೂಡ ಸ್ಟ್ರೆಂತ್ ಬರ್ತಾನೆ ಇದೆ. ಇದು ಕ್ರೂಡ್ ಆಯಿಲು ಮತ್ತು ಗೋಲ್ಡ್ ಸಿಲ್ವರು ಪಾಸಿಟಿವ್ ಆಗ್ತಾ ಇರೋದು ಇಂಡಿಯನ್ ಮಾರ್ಕೆಟ್ ಸಿನಾರಿಯೋಗೆ ಒಳ್ಳೆಯದಲ್ಲ. ಯಾಕಂದರೆ ನಮ್ಮ ಹೈಯೆಸ್ಟ್ ಇಂಪೋರ್ಟ್ ಆಗೋದೇ ಕ್ರೂಡ್ ಆಯಿಲು ಮತ್ತು ಗೋಲ್ಡ್ ಸಿಲ್ವರು. ಇದರಿಂದ ಕರೆಂಟ್ ಅಕೌಂಟ್ ಡಿಫಿಸಿಟ್ಗೆ ತುಂಬ ಎಫೆಕ್ಟ್ ಆಗುತ್ತೆ. ಇದು ನಮ್ಮ ಬಜೆಟ್ ಏನು ಬರ್ತಾ ಇದೆ ಫೆಬ್ರವರಿಗೆ, ಅದು ಒಳ್ಳೆಯದಲ್ಲ. ಸೊ ಆದ್ದರಿಂದ gold silver crude oil high ಆಗ್ತಾ ಇರೋದು ಒಳ್ಳೆಯದಲ್ಲ. ನೀವು ಅದೇ ಕ್ರಿಪ್ಟೋ ಕರೆನ್ಸಿಲಿ ನಾನು ನಿಮ್ಗೆ ತೋರಿಸಿದ್ದೆ, 10,000ದಿಂದ 40,000 ಹೋಯಿತು. 40,000ದಿಂದ ನಿನ್ನೆ ಮೊನ್ನೆ 2-3 ದಿವಸದ ಹಿಂದೆ ಆಲ್ಮೋಸ್ಟ್ 25% ಆ್ಯಕ್ಚುಲಿ ಕೆಳಗೆ ಹೋಗಿತ್ತು. ಅದಾದ ನಂತರ ನಿನ್ನೆ ಒಂದು 6% ಮೇಲೆ ಹೋಯಿತು. ಅದು ಒಂದು ಬೌನ್ಸ್ ಅಷ್ಟೇ, ಡೆಡ್ ಕ್ಯಾಟ್ ಬೌನ್ಸ್ ಅಂತ ಕರಿತೀವಿ. ಅದಾದಮೇಲೆ ನೋಡಿ ಅದನ್ನು ಮತ್ತೆ ಓವರ್ಟೇಕ್ ಮಾಡ್ತಾ ಇದೆ. ಸೊ ಬಿಟ್ಕಾಯಿನಲ್ಲಿ ಸಿಕ್ಕಾಪಟ್ಟೆ ವೊಲಾಟಿಲಿಟಿ ಬರ್ತಾ ಇದೆ. ಇಲ್ಲಿಂದ ಆಲ್ಮೋಸ್ಟ್ ರಿವರ್ಸಲ್ ಅಂತಲೇ ನಾವು ಕರಿತೀವಿ ಇದಕ್ಕೆ. ಸೊ ಸ್ಟಾಕ್ ಮಾರ್ಕೆಟಲ್ಲೂ ಅದು ಆಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಆದ್ದರಿಂದ ಸ್ವಲ್ಪ ಕೇರ್ಫುಲ್ ಆಗಿರೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತು ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಏನಿತ್ತು 14,500ರಲ್ಲಿತ್ತು, ಇವಾಗ 14,600ಕ್ಕೆ ಶಿಫ್ಟ್ ಆಗಿದೆ ಇವಾಗ. ಬಟ್ ಇಲ್ಲಂತೂ ಬೇರ್ಸ್ ತುಂಬಾ ಅಗ್ರೆಸಿವ್ ಆಗಿ ಶಾರ್ಟ್ ಮಾಡ್ತಾರೆ ಇವಾಗ. ಯಾಕಂದರೆ ಅವರು 14,500 ಕೆಳಗೆ ಮಾರ್ಕೆಟಲ್ಲಿ ತೊಗೊಂಡು ಹೋಗಬೇಕು, ಅಲ್ಲಿಂದನೇ ಅವ್ರು ಎಕ್ಸಿಟ್ ಆಗೋಕ್ಕೆ ಸಾಧ್ಯತೆ ಇರುತ್ತೆ. ಅವ್ರು ಎಕ್ಸಿಟ್ ಆಗ್ತಾರಾ, ಇಲ್ಲಿಂದ ಇನ್ನೂ ಅಗ್ರೆಸಿವ್ ಆಗಿ ಹೋಗ್ತಾರಾ, ಏನು ಮಾಡ್ತಾರೆ ಅನ್ನೋದು ನೋಡಬೇಕಾಗತ್ತೆ. ಯಾಕಂದರೆ ಸಿಕ್ಕಾಪಟ್ಟೆ ಪಾಸಿಟಿವ್ ಮೂಮೆಂಟಮ್ ಬರ್ತಾ ಇದೆ, ಬಟ್ ಗ್ಲೋಬಲ್ ಮಾರ್ಕೆಟ್ಸಲ್ಲಿ corona virus ಬಗ್ಗೆ ನೆಗೆಟಿವ್ ನ್ಯೂಸ್ ಇದೆ. ಇವಾಗ ಆ ನೆಗೆಟಿವ್ ನ್ಯೂಸ್ ಹೆಂಗೆ ಆ್ಯಕ್ಟ್ ಆಗುತ್ತೆ ಅನ್ನೋದು ನೋಡಬೇಕಾಗತ್ತೆ. ನಮ್ಮ ಇಂಡಿಯನ್ ಮಾರ್ಕೆಟ್ ಸಿನಾರಿಯೋಲ್ಲಿ ನಾವು ತುಂಬ ಸ್ಟ್ರಾಂಗ್ ಆಗಿದ್ದೀವಿ, ಮೊಮೆಂಟಮ್ ಸ್ಟ್ರಾಂಗ್ ಆಗಿದೆ, ಲಿಕ್ವಿಡಿಟಿ ಸ್ಟ್ರಾಂಗ್ ಆಗಿದೆ. ನಾವು ಏನೇ ಕರೆಕ್ಷನ್ ಬಂದರೂ ಅದು ಗ್ಲೋಬಲ್ ಮಾರ್ಕೆಟ್ಸ್ ರೀಸನ್ ಆಗುತ್ತೆ. ಅದು ಬಿಟ್ಟರೆ ಇಂಡಿಯನ್ ಮಾರ್ಕೆಟಲ್ಲಿ ಆ ಥರದ ಏನು ನೆಗೆಟಿವ್ ನ್ಯೂಸ್ ಇಲ್ಲ. ಬೇರೆ ಎಲ್ಲ ಕಡೆ ಸೆಕೆಂಡ್ ವೇರಿಯಂಟ್ virus ಔಟ್ಬ್ರೇಕ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇಂಡಿಯನ್ ಮಾರ್ಕೆಟಲ್ಲಿ ಬಿಗ್ಗೆಸ್ಟ್ ವ್ಯಾಕ್ಸಿನೇಷನ್ ಡ್ರೈವ್ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸೊ ನಮ್ಮ ಮಾರ್ಕೆಟು ಬೇರೆ ಎಲ್ಲ ಮಾರ್ಕೆಟ್ಗಿಂತ ತುಂಬ ಸ್ಟ್ರಾಂಗ್ ಆಗಿದೆ. ಬಟ್ ಎಲ್ಲಿವರೆಗೂ ಕಂಟಿನ್ಯೂ ಆಗುತ್ತೆ ಅದನ್ನು ಸ್ವಲ್ಪ ನೋಡಬೇಕಾಗತ್ತೆ. ಓವರಾಲ್ ಬೇರೆ ಎಲ್ಲ ಮಾರ್ಕೆಟ್ಸು ಸ್ವಲ್ಪ ಫ್ಲ್ಯಾಟಾಗಿ ಓಪನ್ ಆಗಿದೆ. ನೋಡೋಣ ಹೇಗೆ ಆ್ಯಕ್ಚುಲಿ ಮೂವ್ ಆಗುತ್ತೆ ಮಾರ್ಕೆಟು. ಬಟ್ ಇವತ್ತು ನಾಳೆ ಆಪ್ಷನ್ ಎಕ್ಸ್ಪೈರಿ ಇರೋ ಕಾರಣದಿಂದ ಮಾರ್ಕೆಟು 14,500 ಕೆಳಗೆ ಕ್ಲೋಸ್ ಮಾಡೋದಕ್ಕೆ ಆದಷ್ಟು ಟ್ರೈ ಮಾಡುತ್ತೆ ಇವತ್ತು ಮತ್ತು ನಾಳೆ. ಸೊ ಆದ್ದರಿಂದ ಸ್ವಲ್ಪ ಟ್ರೇಡ್ ಮಾಡೋರು ಕೇರ್ಫುಲ್ ಆಗಿರಿ. ಶಾರ್ಟಿಂಗ್ಗೆ ಇವತ್ತು ಒಳ್ಳೆಯ ಆಪರ್ಚುನಿಟಿ ಸಿಗುತ್ತೆ ನಿಮಗೆ. ಧನ್ಯವಾದಗಳು ಸ್ನೇಹಿತರೆ, ನಿಮ್ಮ ದಿನ ಶುಭವಾಗಲಿ, ಲಾಭದಾಯಕವಾಗಲಿ. ಇದುವರೆಗೂ ನನ್ನ ವೀಡಿಯೋನ ನೀವು ಲೈಕ್ ಮಾಡಿಲ್ಲ ಅಂದರೆ ವೀಡಿಯೋನ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಹಿಟ್ ಮಾಡಿ. ನನ್ನ ಯೂಟ್ಯೂಬ್, ನನ್ನ Telegram channel Crazy Money with Sree, ಅದನ್ನು ಕೂಡ ಜಾಯಿನ್ ಆಗಿ. ಆ್ಯಂಡ್ ನಮ್ಮ ಪ್ರೋ ಟ್ರೇಡಿಂಗ್ ಸಿಸ್ಟಮ್ ನನ್ನ ಪ್ರೋಗ್ರಾಮನ್ನು ಜಾಯ್ನ್ ಆಗಿಲ್ಲ ಅಂದರೆ ಪ್ಲೇ ಲಿಸ್ಟಲ್ಲಿ ನನ್ನ ವೀಡಿಯೋ ನೋಡಿ. ಸೊ ನಿಮಗೆ ಅದರಲ್ಲಿ ನಾನು ಕಂಪ್ಲೀಟಾಗಿ ನಿಮಗೆ ಫಸ್ಟ್ ದಿನದ ಪ್ರೋಗ್ರಾಮು ಫ್ರೀಯಾಗಿ ಕೊಟ್ಟಿದ್ದೀನಿ. ಅದನ್ನು ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಏನು ಪ್ರೋಗ್ರಾಮ್ ಹೇಗೆ ನಿಮಗೆ ಹೆಲ್ಪ್ ಆಗುತ್ತೆ ಅಂತ. ಸೊ ಅದನ್ನು ನೀವು ಅರ್ಥ ಮಾಡಿಕೊಂಡ್ರೆ ನಿಮಗೆ ಪ್ರತಿಯೊಂದು ಅರ್ಥ ಆಗುತ್ತೆ. ಧನ್ಯವಾದಗಳು ಸ್ನೇಹಿತರೆ, ನಿಮ್ಮ ದಿನ ಶುಭವಾಗಲಿ, ಲಾಭದಾಯಕವಾಗಲಿ.